Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಟೀಚಿಂಗ್ ಆಪ್ಟಿಟ್ಯೂಡನ್ನು ಕುರಿತು ಐವತ್ತು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆ ಸೆಟ್ನಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ ಒನ್ ಬಂದುಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಐವತ್ತು ಪ್ರಶ್ನೆಗಳನ್ನು ನೀಡಿರ್ತಾರೆ, ನೂರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳು. ಅದೇ ರೀತಿ ಪೇಪರ್ ಟೂ ಬಂದುಬಿಟ್ಟು ನೂರು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ, ಎರಡು ನೂರು ಅಂಕಗಳು. ಸೊ ಈ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೆ ಸೆಟ್ ಪೇಪರ್ ಒನ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ರೆ ನಿಮಗಾಗಿ ನಾವು ಹೊಸ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಪೇಪರ್ ಟೂ ಬಗ್ಗೆ ನಿಮಗೆ ಸಾಕಷ್ಟು ಜ್ಞಾನ ಇದ್ದೇ ಇರುತ್ತೆ. ಸೊ ಹಾಗಾಗಿ ಪೇಪರ್ ಒನ್ ಮೇಲೆ ನಿಮಗೆ ಹೆಚ್ಚಿನ ಒಂದು ತಯಾರಿ ಅವಶ್ಯ ಇರ್ತದೆ. ಸೊ ಹೀಗಾಗಿ paper one teaching and research ಆಪ್ಟಿಟ್ಯೂಡನ್ನು ಕುರಿತು ಹೊಸ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಜೊತೆಗೆ ನೋಟ್ಸನ್ನು ಕೊಡ್ತಾ ಇದ್ದೀವಿ ಮತ್ತು five thousand plus M C Q P D F ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ನೀವು ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ ಮತ್ತು ಎಲ್ಲ ಮಟೀರಿಯಲ್ ನಿಮಗೆ ಒಂದೇ ಸ್ಥಳದಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ನ actual fees two three thousand rupees ಇರುತ್ತೆ. ಬಟ್ ಇವಾಗ ನಾವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕೋರ್ಸನ್ನು ಜಾಯಿನ್ ಆಗ್ತಾ ಇದ್ದೀರಾ, ಪೇಪರ್ ಒನ್ನಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ, ಸುಮಾರು ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ನೀವು ಸರಿ ಮಾಡೇ ಮಾಡ್ತೀರಾ ಅಂತ ಹೇಳ್ತಾ, ಸೊ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಳ್ಳಿ, ರಿಜಿಸ್ಟರ್ ಮಾಡಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇದೆ, ನೀವು ನೋಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ fifteen eight two thousand twenty five ರಂದು ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಬೇಕು. ಸೊ ಅದೇ ರೀತಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಈ ಕೆಳಗೆ ನೀಡಿರುವ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ನೆನಪಲ್ಲಿ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ. ಸೊ ಈ ಒಂದು ಬ್ಯಾಚ್ಗೆ ಜಾಯಿನ್ ಆದರೆ ಇದರ ಒಂದು ಸದುಪಯೋಗವನ್ನು ನೀವು ಪಡೆದುಕೊಳ್ಬೋದು. ಏಕೆಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಕೆ ಸೆಟನ್ನು ಕ್ವಾಲಿಫೈ ಮಾಡೇ ಮಾಡ್ತಾರೆ. ಸೊ ಹಾಗಾದರೆ ನಾವು let us move to the M C Qs questions. Here the first question is, in context of dynamic teaching environment, which of the following statement is true? ಕ್ರಿಯಾತ್ಮಕ ಬೋಧನಾ ಪರಿಸರ ಸಂದರ್ಭದಲ್ಲಿ ಕೆಳಗಿನ ಯಾವ ಒಂದು ಹೇಳಿಕೆ ನಿಜವಾಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. Option A, teacher is a dependent variable and student is independent variable. ಶಿಕ್ಷಕರು ಅವಲಂಬಿತ ವೇರಿಯೇಬಲ್ ಆಗಿದ್ದರೆ ವಿದ್ಯಾರ್ಥಿ ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ. Option B, teacher is an independent variable and student is a dependent variable. ಶಿಕ್ಷಕರು ಸ್ವತಂತ್ರ ವೇರಿಯೇಬಲ್ ಆದರೆ ವಿದ್ಯಾರ್ಥಿಯು ಅವಲಂಬಿತ ವೇರಿಯೇಬಲ್ ಆಗಿರ್ತಾರೆ. Option C, both teacher and student are intervening variable. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳು ಇಬ್ಬರೂ ಕೂಡ ಇಂಟರ್ವಿನಿಂಗ್ ವೇರಿಯೇಬಲ್ ಆಗಿರ್ತಾರೆ. Option D, none of the ಅಂದ್ರೆ ಮೇಲ್ನ ಯಾವುದು ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ. ಯಾಕಂದ್ರೆ ಯಾವಾಗಲೂ ಕೂಡ ಈ ಒಂದು ಟೀಚಿಂಗ್ನ ಪ್ರೋಸೆಸ್ನಲ್ಲಿ ಶಿಕ್ಷಕರು ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿರ್ತಾರೆ. Teacher is an independent variable. So ಏಕೆಂದ್ರೆ ಯಾವಾಗಲೂ students are dependent on the teacher. So ಹೀಗಾಗಿ student is a dependent variable. So option B ಇಲ್ಲಿ ಸರಿಯಾಗಿದೆ. ಯಾವಾಗಲೂ ಯಾವುದೇ ಒಂದು ಈ ಒಂದು ಬೋಧನಾ ವಿಧಾನದಲ್ಲಿ ಶಿಕ್ಷಕರು ಆ, ಅವಲ್ ಅವಲಂಬಿತ ಚಲಕ ಆಗಿರಲ್ಲ, ಅವರು ಇಂಡಿಪೆಂಡೆಂಟ್ ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ. ಆದರೆ ಶಿಕ್ಷಕರು ಶಿಕ್ಷಕ ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಡಿಪೆಂಡೆಂಟ್ ವೇರಿಯೇಬಲ್, ಅವಲಂಬಿತ ವೇರಿಯೇಬಲ್ ಆಗಿರ್ತಾರೆ. Question number two, at which of the following teaching levels classroom environment is required to be sufficiently open and independent? ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣ ಸಾಕಷ್ಟು ಮುಕ್ತ ಮತ್ತೆ ಸ್ವತಂತ್ರವಾಗಿರಬೇಕು? Option A memory level, option B understanding level, option C reflective level, option D all of the above. Yes, here the right answer is option C reflective level. ಈ ಒಂದು ಬೋಧನಾ ವಿಧಾನದಲ್ಲಿ ತರಗತಿಯ ವಾತಾವರಣ ಮುಕ್ತವಾಗಿರಬೇಕು ಮತ್ತೆ ವಿದ್ಯಾರ್ಥಿಗಳು ತಮ್ಮ ವಿಚಾರಗಳು ವ್ಯಕ್ತಪಡಿಸಲು ಸ್ವತಂತ್ರವಾಗಿರಬೇಕು. ಸೊ ಆಪ್ಷನ್ ಸಿ ಸರಿಯಾಗಿದೆ. Question number three, the major responsibility with which the school personnels have been entrusted is that. ಶಾಲಾ ಸಿಬ್ಬಂದಿಗೆ ವಹಿಸಿಕೊಟ್ಟ ಪ್ರಮುಖ ಜವಾಬ್ದಾರಿ ಯಾವುದು ಅಂದ್ರೆ option A, it harmonizes the needs of the child and demands of the society for the benefit of both. ಇದು ಮಗುವಿನ ಅಗತ್ಯಗಳು ಮತ್ತೆ ಸಮಾಜದ ಅನುಕೂಲಕ್ಕಾಗಿ ಸಮಾಜದ ಬೇಡಿಕೆಗಳನ್ನ ಸಮನ್ವಯಗೊಳಿಸಬೇಕು. Option B, it makes the child able to get job. ಮಗುವಿಗೆ ಕೆಲಸವನ್ನ ಪಡೆಯಲು ಸಾಧ್ಯವಾಗುವಂತೆ ಮಾಡುವುದು. Option C, it prepares the school program according to the need of the child. ಇದು ಮಗುವಿನ ಅಗತ್ಯಕ್ಕೆ ಅನುಗುಣವಾಗಿ ಶಾಲಾ ಕಾರ್ಯಕ್ರಮವನ್ನು ಸಿದ್ಧಪಡಿಸುವುದು. Option D all of the above, ಮೇಲಿನ ಎಲ್ಲವೂ. Yes, here the right answer is option A is correct. The major responsibility of the school personnel is it harmonizes the needs of the child. ಇದು ವಿದ್ಯಾರ್ಥಿಗಳ ಅಗತ್ಯಗಳನ್ನ ಪೂರೈಸಬೇಕು and demands of the society, ಜೊತೆಗೆ ಸಮಾಜದ ಬೇಡಿಕೆಗಳನ್ನ ಕೂಡ ಸಮನ್ವಯಗೊಳಿಸಬೇಕು. Question number four, the highest level of cognitive domain is. ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟ ಯಾವುದು? Option A synthesis, option B analysis, option C comprehension, option D evaluation. The highest level of cognitive domain is option D evaluation is the right answer. Question number five, which of the following statements regarding motivation is correct? ಪ್ರೇರಣೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಯಲ್ಲಿ ಸರಿಯಾಗಿದೆ? Option A, free will, intellect and reason are the motivating factors according to Plato. Option B, inborn unlearned tendencies called instincts are the motivating forces according to James Burt. Option C, curiosity and level of aspiration are the motivating, motivating factors to Berlin. Option D all of the above. Yes, here the right answer is option D all of the above. ಮೇಲಿನ ಎಲ್ಲ ಅಂಶಗಳು ಕೂಡ ಇಲ್ಲಿ ಸರಿಯಾಗಿವೆ.
Question number six, match the following. The right answer is option B. A is three. It means learning by doing. It is related to pragmatism. Then education through environment, it is related to naturalism. Then realization of truth, beauty and goodness, it is related to idealism. World as it is here and now, it is related to realism. Question number seven, which one of the following statements is correct? ಕೆಳಗಿನ ಯಾವ ಹೇಳಿಕೆ ಇಲ್ಲಿ ಸರಿಯಾಗಿದೆ? Option A, syllabus is an annexure to the curriculum. ಅಂದ್ರೆ ಪಠ್ಯಕ್ರಮವು ಸಿಲೆಬಸ್ ಏನಿದೆ, ಪಠ್ಯಕ್ರಮವು ಪಠ್ಯಕ್ರಮಕ್ಕೆ ಒಂದು ಅನು ಅನುಬಂಧವಾಗಿದೆ. Option B, curriculum is the same in all educational institution. ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಪಠ್ಯಕ್ರಮ ಏನಿದೆ ಒಂದೇ ಆಗಿರ್ತಾ ಇದೆ. Option C, curriculum includes both formal and informal education. ಈ ಒಂದು ಪಠ್ಯಕ್ರಮ ಔಪಚಾರಿಕ ಮತ್ತೆ ಅನೌಪಚಾರಿಕ ಎರಡೂ ಪ್ರಕಾರದ ಶಿಕ್ಷಣವನ್ನು ಒಳಗೊಂಡಿದೆ. Option D, curriculum does not include methods of evaluation. ಪಠ್ಯಕ್ರಮವು ಮೌಲ್ಯಮಾಪನದ ವಿಧಾನಗಳನ್ನ ಒಳಗೊಂಡಿಲ್ಲ. So which of the following statement is correct? ಇಲ್ಲಿ ಯಾವ ಒಂದು ಹೇಳಿಕೆ ಸರಿಯಾಗಿದೆ ಅಂತಂದ್ರೆ option C curri sorry option A, syllabus is an annexure to the curriculum. So option A is correct. Question number eight, which domain is concerned with physical and motor skills? ಯಾವ ಒಂದು ಡೊಮೇನ್ ದೈಹಿಕ ಮತ್ತೆ ಮೋಟಾರ್ ಕೌಶಲ್ಯಗಳಿಗೆ ಸಂಬಂಧಿಸಿದೆ? Option A cognitive domain, option B affective domain, option C psychomotor domain, option D none of the above. Yes, here the right answer is option C psychomotor domain. Question number nine, teaching will be effective if the teacher is the master of the subject, has much experience in the teaching subject, starts from what students know already, uses many instructional aids. So it, uh, when the teaching is going to be effective, when the teacher is going to start from what students know already. So the teacher always you should discuss the information which is already known by the students, then he can move to the specific topic. So ಯಾವಾಗಲೂ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಇವಾಗಲೇ ಇವಾಗಲೇ ತಿಳಿದಿರುವ ಒಂದು ವಿಷಯದಿಂದ ಪಾಠವನ್ನು ಆರಂಭ ಮಾಡಿದ್ರೆ ಅವಾಗ ಬೋಧನಾ ಕಾರ್ಯ ಪರಿಣಾಮಕಾರಿ ಆಗ್ತಾ ಇದೆ. Question number ten, books can be powerful source of communication provided. ಪುಸ್ತಕಗಳು ಯಾವಾಗ ಸಂವಹನದ ಒಂದು ಪ್ರಬಲ ಮೂಲವಾಗಬಹುದು ಅಂತಂದ್ರೆ option A the content is abstract, ವಿಷಯವು ಅಮೂರ್ತವಾಗಿದ್ರೆ. Option B the content is illustrative, ವಿಷಯವು ವಿವರಣಾತ್ಮಕವಾಗಿದ್ರೆ. Option C the medium is Hindi, ಮಾಧ್ಯಮವು ಹಿಂದಿ ಆಗಿದ್ರೆ. Option D the content is presented through good print, ವಿಷಯವು ಉತ್ತಮ ಮುದ್ರಣದ ಮೂಲಕ ಪ್ರಸ್ತುತಪಡಿಸಿದ್ರೆ. Yes, here the right answer is option B, if the content is illustrative. So ಯಾವಾಗಲೂ ವಿಷಯವು ವಿವರಣಾತ್ಮಕವಾಗಿದ್ರೆ ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗ್ತಾ ಇದ್ದಾವೆ. Question number eleven, match the following. From whole to part, it is related to Gestalt psychology. Self study is related to Dalton. Training of senses is related to Montessori and Froebel.
Question number twelve. All of the following are the characteristic features of an effective teacher except. ಕೆಳಗಿನವುಗಳಲ್ಲಿ ಯಾವುದನ್ನು ಹೊರತುಪಡಿಸಿ ಪರಿಣಾಮಕಾರಿ ಶಿಕ್ಷಕರ ವಿಶಿಷ್ಟ ಲಕ್ಷಣಗಳಾಗಿವೆ? Option A, emphasis upon standard. Option B, emphas-, emphasizing group discussion for the purpose of clarifying the objectives. Option C, emphasizes upon the quick control of the problematic situation. Option D, differential treatment meted out to students of his class. Yes, the right answer is option D, differential treatment meted out of uh, out, out to students of his class. ಅವನ ವರ್ಗದ ವಿದ್ಯಾರ್ಥಿಗಳಿಗೆ ಭೇದಾತ್ಮಕ ಚಿಕಿತ್ಸೆಯನ್ನ ನೀಡಲಾಗಿದೆ. So this is not a characteristic feature of effective teacher. ಇದು ಪರಿಣಾಮಕಾರಿ ಶಿಕ್ಷಕರ ಲಕ್ಷಣ ಆಗಿಲ್ಲ. Question number thirteen, a democratic society is one which, ಪ್ರಜಾಪ್ರಭುತ್ವ ಸಮಾಜ. Option A, follows the principles of equality, freedom, fraternity and justice. So ಇಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಮತ್ತು ನ್ಯಾಯದ ತತ್ವಗಳನ್ನು ಅನುಸರಿಸಲಾಗುತ್ತೆ. Option B, respect the enlightened individuals, ಪ್ರಬುದ್ಧ ವ್ಯಕ್ತಿಗಳನ್ನು ಗೌರವಿಸಲಾಗುತ್ತೆ. Option C, believes in equal educational opportunity, ಸಮ ಸಮಾನ ಶೈಕ್ಷಣಿಕ ಅವಕಾಶಗಳನ್ನು ನೀಡಲಾಗುತ್ತೆ. ಸೊ ಹೀಗಾಗಿ ಈ ಎಲ್ಲ ಆಪ್ಷನ್ಗಳು ಸರಿಯಾಗಿರೋದ್ರಿಂದ option D, all of the above is the right answer. ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ. Question number fourteen, the functions of teacher is in the in order to order of. ಶಿಕ್ಷಕರ ಕಾರ್ಯಗಳು ಕ್ರಮದಲ್ಲಿ. Option A, guiding the child, helping him towards progress and evaluation, ಮಗುವಿಗೆ ಮಾರ್ಗದರ್ಶನ ನೀಡುವುದು ಮತ್ತೆ ಪ್ರಗತಿ ಮೌಲ್ಯಮಾಪನದ ಕಡೆಗೆ ಸಹಾಯ ಮಾಡುವುದು. Option B, checking homework, guiding him and assigning further task, ಮನೆ ಕೆಲಸವನ್ನು ಪರಿಶೀಲಿಸುವುದು, ಅವನಿಗೆ ಮಾರ್ಗದರ್ಶನ ನೀಡುವುದು, ಮುಂದಿನ ಕಾರ್ಯವನ್ನು ನಿಯೋಜಿಸುವುದು. ಎರಡು ಆಪ್ಷನ್ಗಳು ಸರಿಯಾಗಿರುವುದರಿಂದ option C is right, both of these, ಇವೆರಡೂ ಕೂಡ ಸರಿಯಾಗಿವೆ. ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ. Question number fifteen, the first important step in teaching is, ಬೋಧನಾ ಕಾರ್ಯದಲ್ಲಿ ಮೊದಲ ಹೆಜ್ಜೆ ಯಾವುದು? Option A, planning before hand, ಅಂದ್ರೆ ಯೋಜನೆಯನ್ನ ಹಾಕುವುದು. Option B, organising material to be taught, ಕಲಿಸಬೇಕಾದ ವಿಷಯವನ್ನ ಸಂಘಟನೆ ಮಾಡುವುದು. Option C, knowing the background of students, ವಿದ್ಯಾರ್ಥಿಗಳ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದು. Option D, none of the above, ಮೇಲಿನ ಯಾವುದು ಅಲ್ಲ. Yes, here the right answer is option C, knowing the background of students, ವಿದ್ಯಾರ್ಥಿಗಳ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದಿಲ್ಲಿ ಬಹಳ ಮುಖ್ಯವಾಗಿರುತ್ತೆ. Question number sixteen, suppose you are teaching in a minority college where casteism and narrow mindedness victimize you. For better adjustment there you should. So four options are given here. ನೀವು ಅಲ್ಪಸಂಖ್ಯಾತ ಕಾಲೇಜ್ನಲ್ಲಿ ಬೋಧನೆಯನ್ನ ಮಾಡ್ತಾ ಇದ್ದೀರಿ, ಅಲ್ಲಿ ಕಾಸ್ಟಿಸಮ್ ಮತ್ತೆ ಸಂಕುಚಿತ ಮನೋಭಾವ ನಿಮ್ಮನ್ನ ಬಲಿಪಶು ಮಾಡ್ತಾ ಇದೆ. ಹಾಗಾದ್ರೆ ಅಲ್ಲಿಗೆ ಹೊಂದಾಣಿಕೆ ಆಗಲು ಉತ್ತಮವಾದ ಆಪ್ಷನ್ ಯಾವುದು ಅಂದಾಗ, so option A is correct, uplift uplift the humanistic values beyond these narrow wall and develop scientific temper in your students. ನೀವು ಈ ಕಿರಿದಾದ ಗೋಡೆಯನ್ನ ಮೀರಿ ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯವನ್ನು ಕಲಿಸಿಕೊಡ್ಬೇಕು ಮತ್ತೆ ನಿಮ್ಮ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವ ಪ್ರಯತ್ನವನ್ನ ಮಾಡಬೇಕು. ಸೊ ಹೀಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ.
Question number seventeen, in the final analysis, teaching must be thought of mainly as a process of. ಅಂತಿಮ ವಿಶ್ಲೇಷಣೆಯಲ್ಲಿ ಬೋಧನೆಯನ್ನ ಮುಖ್ಯವಾಗಿ ಒಂದು ಪ್ರಕ್ರಿಯೆಯಿಂದ ಭಾವಿಸಬೇಕು. Option A, asking questions and evaluating the learning, ಪ್ರಶ್ನೆಗಳನ್ನ ಕೇಳುವುದು, ಕಲಿಕೆಯನ್ನ ಮೌಲ್ಯಮಾಪನ ಮಾಡುವುದು. Option B, directing the activities of the pupils, ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಿರ್ದೇಶಿಸುವುದು. Option C, hearing the recitation of pupils, ವಿದ್ಯಾರ್ಥಿಗಳ ಪಠಣವನ್ನು ಕೇಳುವುದು. Option D, all of the above. So in the final analysis, teaching must be thought of mainly as a process of directing the activities of pupils. ಅಂತಂದ್ರೆ ಅಂತಿಮ ವಿಶ್ಲೇಷಣೆ ಬೋಧನೆಯ ಪ್ರಮುಖ ಕಾರ್ಯ ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನ ನಿರ್ದೇಶಿಸುವುದು. Question number eighteen, teacher should study educational philosophy because. ಶಿಕ್ಷಕರು ಶೈಕ್ಷಣಿಕ ತಂತ್ರ ತತ್ವಶಾಸ್ತ್ರವನ್ನ ಯಾಕೆ ಅಧ್ಯಯನ ಮಾಡಬೇಕು? Option A, they do not know it, ಅವರಿಗೆ ಅದು ತಿಳಿದಿಲ್ಲ. Option B, they do not have their own philosophy, ಅವರಿಗೆ ತಮ್ಮದೇ ಆದ ತತ್ವಶಾಸ್ತ್ರ ಇಲ್ಲ. Option C, philosophy is the backbone of all disciplines, ತತ್ವಶಾಸ್ತ್ರವು ಎಲ್ಲಾ ವಿಭಾಗ ವಿಭಾಗಗಳ ಬೆನ್ನೆಲುಬಾಗಿದೆ. Option D, they may improve their work by clarifying their own philosophy, ಅವರು ತಮ್ಮದೇ ಆದ ತತ್ವಶಾಸ್ತ್ರವನ್ನ ಸ್ಪಷ್ಟಪಡಿಸುವ ಮೂಲಕ ತಮ್ಮ ಕೆಲಸವನ್ನ ಸುಧಾರಿಸಬಹುದು. Yes, here the correct answer is option D. Teachers should study educational philosophy because they may improve their work by clarifying their own philosophy. ಶಿಕ್ಷಕರು ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡೋದ್ರಿಂದ ತಮ್ಮದೇ ಆದ ತತ್ವಶಾಸ್ತ್ರವನ್ನು ಸ್ಪಷ್ಟಪಡಿಸುವ ಮೂಲಕ ಕೆಲಸವನ್ನು ಸುಧಾರಿಸಬಹುದು. Question number nineteen, questioning skill in teaching is most useful in. ಬೋಧನೆಯಲ್ಲಿ ಕೌಶ ಪ್ರಶ್ನಾ ಕೌಶಲ್ಯ ಯಾವುದಕ್ಕೆ ಹೆಚ್ಚು ಉಪಯುಕ್ತವಾಗಿದೆ? Option A, ensuring students active participation in learning, ಇದರಿಂದ ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. Option B, memorising the facts by student, ವಿದ್ಯಾರ್ಥಿಗಳು ಸತ್ಯಗಳ ವಿಷಯವನ್ನ ನೆನಪಿನಲ್ಲಿಟ್ಕೊಳ್ತಾ ಇದ್ದಾರೆ. Option C, making student discipline, ವಿದ್ಯಾರ್ಥಿಗಳನ್ನ ಶಿಸ್ತುಬದ್ಧಗೊಳಿಸ್ತಾ ಇದೆ. Option D, preparing students for examination, ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಸಿದ್ಧಪಡಿಸುವುದು. So why we are using questioning skills? Because to ensure students active participation in learning. So ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನ ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡಲು ನಾವೇನ್ ಮಾಡ್ತಾ ಇದೀವಿ, ಈ ಪ್ರಶ್ನಾ ಕೌಶಲ್ಯವನ್ನ ಬಳಸ್ತಾ ಇದ್ದೀವಿ. Question number twenty, which of the following statement is incorrect about micro teaching? Micro teaching ನ ಬಗ್ಗೆ ಯಾವ ಹೇಳಿಕೆ ತಪ್ಪಾಗಿದೆ? So here option A is correct. It is method of teaching. So ಈ ಒಂದು ಮೈಕ್ರೋ ಟೀಚಿಂಗ್ ಏನಿದೆ ಇದು ಬೋಧನಾ ವಿಧಾನ ಅಲ್ಲ, ಇದು ಬದಲಾಗಿ ಇದು ಪ್ರಾಕ್ಟೀಸ್ ಮೆಥಡ್ ಆಗಿದೆ. So remaining all the three sentences are correct. Micro teaching consist of core teaching skills. Each skill is practiced separately. Questioning is one of the component of micro teaching. So these three statements are correct. So option A is right answer.
Question number twenty-one, in which of the following is instructional procedure the main component? ಕೆಳಗಿನವುಗಳಲ್ಲಿ ಯಾವುದು ಸೂಚನಾ ಕಾರ್ಯವಿಧಾನದ ಮುಖ್ಯ ಅಂಶವಾಗಿದೆ? Option A syntactic teaching model, option B basic teaching model, option C inductive model, option D social stimulation. Yes, here the correct answer is option B basic teaching model. Question number twenty-two, which of the following is true of whole group instruction? ಕೆಳಗಿನವುಗಳಲ್ಲಿ ಯಾವುದು ಇಡೀ ಗುಂಪಿನ ಸೂಚನೆಯ ಬಗ್ಗೆ ನಿಜ ಆಗಿದೆ? So here option B is correct. Convenient for teaching the same skills or content to the entire class. ಇಡೀ ವರ್ಗಕ್ಕೆ ಒಂದೇ ರೀತಿಯ ಕೌಶಲ್ಯವನ್ನ ಅಥವಾ ವಿಷಯವನ್ನ ಕಲಿಸಲು ಇದು ತುಂಬಾ ಅನುಕೂಲವಾಗಿದೆ. So option B is the right answer. Question number twenty-three, which type of teaching paradigm would focus on technical or one right way to teach approach to presenting content? ವಿಷಯವನ್ನು ಪ್ರಸ್ತುತಪಡಿಸುವ ತಾಂತ್ರಿಕ ಅಥವಾ ಕಲಿಸಲು ಒಂದು ಸರಿಯಾದ ಮಾರ್ಗ ವಿಧಾನದ ಮೇಲೆ ಯಾವ ರೀತಿಯ ಬೋಧನಾ ಮಾದರಿ ಕೇಂದ್ರೀಕರಿಸ್ತಾ ಇದೆ? Option A learning paradigm, option B instructional paradigm, option C value added paradigm, option D none of the above. Yes, the right answer is option B instructional paradigm, ಅಂದ್ರೆ ಸೂಚನಾ ಮಾದರಿ. Question number twenty-four, what is the limitation of the project method of teaching? Project ಬೋಧನಾ ವಿಧಾನದ ಮಿತಿ ಏನು? Option A it is learner centered, ಇದು ಕಲಿಯುವವರ ಕೇಂದ್ರಿತ ಆಗಿದೆ. Option B learners get practical experience, ಕಲಿಯುವವರಿಗೆ ಪ್ರಾಯೋಗಿಕ ಅನುಭವ ನೀಡ್ತಾ ಇದೆ. Option C the learners are usually not properly supervise, ಕಲಿಯುವವರನ್ನು ಸಾಮಾನ್ಯವಾಗಿ ಸರಿಯಾಗಿ ಮೇಲ್ವಿಚಾರಣೆ ಮಾಡಲಾಗಲ್ಲ. ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. So the learners are not going to supervise properly in project method. So option C is the right answer. Question number twenty-five, instruction medium affects the absence and escape from the class teaching. ಬೋಧನಾ ಮಾದರಿ ಏನಿದೆ ವಿದ್ಯಾರ್ಥಿಗಳು ಅಬ್ಸೆಂಟ್ ಆಗುವುದರ ಮೇಲೆ ಆ ಪ್ರಭಾವವನ್ನ ಬೀರ್ತಾ ಇದೆ. Option A agreed, option B indefinite, option C disagreed, option D none of the above. Yes, the right answer is option A agreed. Yes, instruction medium it is also affects. So uh, we are going to provide primary education in mother tongue. Question number twenty-six, an effective teaching aid is one. ಪರಿಣಾಮಕಾರಿ ಬೋಧನೆ. Option A, it is colorful and good looking. Option B, activates all faculties. Option C is uh, visible to the students. Option D, easy to prepare and use. So the effective teaching aid, it is going to activate all the faculties, students and also teachers. ಇದು ಎಲ್ಲ ಅಧ್ಯಾಪಕರನ್ನ ವಿದ್ಯಾರ್ಥಿಗಳನ್ನ ಸಕ್ರಿಯಗೊಳಿಸ್ತಾ ಇದೆ.
Question number twenty-seven. Which of the following is more interactive and student centric? ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಂವಾದಾತ್ಮಕ ಮತ್ತು ವಿದ್ಯಾರ್ಥಿ ಕೇಂದ್ರಿತ ಆಗಿದೆ? Option A seminar, option B workshop, option C lecture, option D group discussion. The right answer is option D, group discussion. Question number twenty-eight. Which of the following is the benefit associated with the overhead projector? So overhead projector ಗೆ ಸಂಬಂಧಿಸಿದಂತೆ ಯಾವುದು ಇಲ್ಲಿ ಪ್ರಯೋಜನಕಾರಿಯಾಗಿದೆ? So overhead projector, they are relatively inexpensive. Overhead transparencies can be made relatively quickly. Option C, they offer teachers the option of writing, writing on transparencies during the class activity. So all of the above are right here. So ಈ overhead projectors ಸ್ವಲ್ಪ ಕಡಿಮೆ ಅಮೌಂಟ್ ನಲ್ಲಿ ಸಿಗ್ತಾ ಇದಾವೆ. ಪಾರದರ್ಶಕತೆಗಳನ್ನು ತುಲನಾತ್ಮಕವಾಗಿ ಪ್ರಿಪೇರ್ ಮಾಡ್ಬೋದು. ಸೊ ಅದ್ರ ಜೊತೆಗೆ ಅದ್ರ ಮೇಲೆ ನಾವು ಬರೀಬಹುದು ಕೂಡ. Question number twenty-nine. You are training in public speaking and debate. Which of the following characteristics can you not expect to develop? ನೀವು ಸಾರ್ವಜನಿಕ ಭಾಷಣ ಮತ್ತು ಚರ್ಚೆಯಲ್ಲಿ ತರಬೇತಿ ನೀಡ್ತಾ ಇದ್ದೀರಾ. ಈ ಕೆಳಗಿನ ಯಾವ ಗುಣಲಕ್ಷಣವನ್ನು ನೀವು ಅಭಿವೃದ್ಧಿಪಡಿಸಲು ನಿರೀಕ್ಷೆ ಮಾಡಲಾಗುವುದಿಲ್ಲ? Option A concept, option B control over emotions, option C using language creatively, option D voice modulation modulation. The right answer is option B control over emotions, ಭಾವನೆಗಳ ಮೇಲೆ ನಿಯಂತ್ರಣ. Question number thirty. Which educational psychologist believed in uh, in the fact that all children have the potential to learn? ಎಲ್ಲ ಮಕ್ಕಳಿಗೆ ಕಲಿಯುವ ಸಾಮರ್ಥ್ಯವಿದೆ ಎಂಬ ಅಂಶವನ್ನ ಯಾವ ಶೈಕ್ಷಣಿಕ ಮನಃಶಾಸ್ತ್ರಜ್ಞ ನಂಬಿದ್ರು ಅಂತಂದ್ರೆ option A Friedrich Froebel. Question number thirty one. You come across you come across as a teacher who believes that students are naturally curious and that the best way to encourage learning is through a process of self-discovery. Such a student is highly likely to encourage dash to learn. The right answer is option D, intrinsic motivation, ಆಂತರಿಕ ಪ್ರೇರಣೆ. Question number thirty-two, C A I stands for. C A I ಅಂತಂದ್ರೆ computer assisted instruction. Option B is right. Question number thirty-three, dash is the process in which uh, you identify the common aspects or basic relationships in a variety of specific situations. Dash ನೀವು ವಿವಿಧ ನಿರ್ದಿಷ್ಟ ಸಂದರ್ಭಗಳಲ್ಲಿ ಆ, ಸಾಮಾನ್ಯ ಅಂಶಗಳನ್ನು ಅಥವಾ ಮೂಲ ಸಂಬಂಧಗಳನ್ನು ಗುರುತಿಸುವ ಪ್ರಕ್ರಿಯೆ. The right answer is option B, generalization, ಸಾಮಾನ್ಯೀಕರಣ. Question number thirty-four, which of the following items of information are important about students to motivate them for studies? ಅಧ್ಯಯನಕ್ಕಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಕೆಳಗಿನ ಯಾವ ಮಾಹಿತಿ ಮುಖ್ಯವಾಗಿದೆ? Option A learning style, option B personality, option C socio cultural background, option D all of the above. Yes, all of the above is the right answer.
Question number thirty-five, to make learning effective, a goal must be meaningful in terms of. ಕಲಿಕೆಯನ್ನ ಪರಿಣಾಮಕಾರಿಯಾಗಿಸಲು ಒಂದು ಗುರಿಯು ಡ್ಯಾಶ್ ಭಾಷೆ ಪರಿಭಾಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು. Option A, objectives of the curriculum. Option B, intellectual ideas. Option C, standards of others. Option D, the needs and purposes of students. Yes, here the right answer is option D, the needs and purposes of students. ವಿದ್ಯಾರ್ಥಿಗಳ ಅಗತ್ಯಗಳು ಮತ್ತೆ ಉದ್ದೇಶಗಳು. Question number thirty-six, students can be classified into four types on the basis of their learning. Which one of the following seeks meaning and reasoning to the learning? ವಿದ್ಯಾರ್ಥಿಗಳನ್ನ ಅವರ ಕಲಿಕೆಯ ಆಧಾರದ ಮೇಲೆ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಗೆ ಅರ್ಥ ಮತ್ತೆ ತಾರ್ಕಿಕ್ ತಾರ್ಕಿಕತೆಯನ್ನ ಬಯಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಅನಲೈಟಿಕ್ ಲರ್ನರ್, ವಿಶ್ಲೇಷಣಾತ್ಮಕ ಕಲಿಯುವವರು. Question number thirty-seven, while presenting your ideas in the classroom, it is better to. So one, nine, one, two and three are correct. Uh, recognize that there can be other views. Recognize that students are not homogeneous mass. Take dissenting views also in consideration. ನಿಮ್ಮ ಆಲೋಚನೆಗಳನ್ನು ತರಗತಿಯಲ್ಲಿ ಪ್ರಸ್ತುತಪಡಿಸಬೇಕಾದ್ರೆ ಇತರರ ವೀಕ್ಷಣೆಗಳು ಇರಬಹುದಂತ ಗುರುತಿಸಬೇಕು. ವಿದ್ಯಾರ್ಥಿಗಳು ಏಕರೂಪದ ದ್ರವ್ಯರಾಶಿ ಅಲ್ಲ ಅಂತ ಗುರುತಿಸಬೇಕು. ಭಿನ್ನಾಭಿಪ್ರಾಯಗಳನ್ನು ಕೂಡ ಪರಿಗಣಿಸಬೇಕು. Question number thirty-eight, individual differences in learning process are given the least importance in. ಕಲಿಕೆ ಪ್ರಕ್ರಿಯೆಯಲ್ಲಿ ವೈಯಕ್ತಿಕ ವ್ಯತ್ಯಾಸಗಳಿಗೆ ಕನಿಷ್ಠ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಇದು option A naturalism, option B realism, option C idealism, option D pragmatism. The right answer is option C idealism, ಆದರ್ಶವಾದ. Question number thirty-nine, reinforcement is provided by any factor that increases the probability that a response will be repeated. Which of the following can be uh, factors of reinforcement? The right answer is option D, all of the above. Uh, praise, ಮೆಚ್ಚುಗೆ ಆಗಿರ್ಬೋದು, option B token reward, option C simply succeeding in a task. Question number forty, intuitive thinking, ಅರ್ಥಗರ್ಭಿತ ಚಿಂತನೆ. Option A, it is a part of the process of discovery, ಆವಿಷ್ಕಾರ ಪ್ರಕ್ರಿಯೆಯ ಭಾಗವಾಗಿದೆ. Option B, has been encouraged by traditional teaching, ಸಾಂಪ್ರದಾಯಿಕ ಬೋಧನೆಯಿಂದ ಪ್ರೋತ್ಸಾಹಿಸಲಾಗಿದೆ. Option C is not a cognitive process, ಅರಿವಿನ ಪ್ರಕ್ರಿಯೆ ಅಲ್ಲ. Option D none of the above, ಮೇಲಿನ ಯಾವುದೂ ಅಲ್ಲ. So the right answer is option A, it is a part of the process of discovery, ಆವಿಷ್ಕಾರದ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. Question number forty-one, the changes in behavior are the net results of environmental influences interacting with innate predispositions and processes within the learner. The right answer is option A, neo-behavioral theory.
Question number forty-two. A student helps a teacher to solve the problem during the course of lecture in the classroom. He is. ತರಗತಿಯಲ್ಲಿ ಉಪನ್ಯಾಸದ ಸಮಯದಲ್ಲಿ ಸಮಸ್ಯೆಯನ್ನು ಪರಿಹರಿಸಲು ವಿದ್ಯಾರ್ಥಿಯು ಶಿಕ್ಷಕನಿಗೆ ಸಹಾಯ ಮಾಡ್ತಾ ಇದ್ದಾನೆ. ಅವನು option A an empathic listener, option B an evaluative listener, option C a realistic listener, option D none of the above. Yes, the right answer is option B an evaluative listener, ಮೌಲ್ಯಮಾಪನ ಕೇಳುಗ. Question number forty-three. Listening to a lecture is basically ಉಪನ್ಯಾಸವನ್ನ ಕೇಳುವುದು. Option A informational listening, option B evaluative listening, option C empathic listening, option D dynamic listening. The correct answer is option B evaluative listening. Question number forty-four. Which of the following explains the mental growth most suitably? ಕೆಳಗಿನವುಗಳಲ್ಲಿ ಯಾವುದು ಮಾನಸಿಕ ಬೆಳವಣಿಗೆಯನ್ನು ಹೆಚ್ಚು ಸೂಕ್ತವಾಗಿ ವಿವರಿಸ್ತಾ ಇದೆ? Option D uniform rise to the middle teens and gradual leveling up up during middle twenties. Question number forty-five. Which theory of learning has found that knowledge of internal processes is crucial to the understanding of learning? ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡುಹಿಡಿದಿದೆ? Option A cognitive theory. Question number forty-six. Which of the following is not a characteristic of slow learner? ಕೆಳಗಿನವುಗಳಲ್ಲಿ ಯಾವುದು ನಿಧಾನವಾಗಿ ಕಲಿಯುವವರ ಲಕ್ಷಣ ಅಲ್ಲ? ಆಪ್ಷನ್ ಸಿ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್, ಅಮೂರ್ತ ಚಿಂತನೆ. Question number forty-seven. The best, best remedy of a student's problems related with learning is. ಕಲಿಕೆಗೆ ಸಂಬಂಧಿಸಿದ ವಿದ್ಯಾರ್ಥಿಯ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಅಂತಂದ್ರೆ option D diagnostic teaching. Question number forty-eight. How the student should be motivated to get success in life? ಜೀವನದಲ್ಲಿ ಯಶಸ್ಸನ್ನ ಪಡೆಯಲು ವಿದ್ಯಾರ್ಥಿಗಳನ್ನ ಹೇಗೆ ಪ್ರೇರೇಪಿಸಬೇಕು? ಆಪ್ಷನ್ ಸಿ ಇಂಟೆನ್ಸಿವ್ ಸ್ಟಡಿ, ತೀವ್ರ ಅಧ್ಯಯನ. Question number forty-nine. Which of the following explains the mental growth most suitably? The right answer is option D, uniform rise to the middle teens and gradual leveling up during middle twenties. Question number fifty. When some students are deliberately attempting to disturb the discipline of the class by making mischief, what will be your role as a teacher? ಕೆಲವು ವಿದ್ಯಾರ್ಥಿಗಳು ಉದ್ದೇಶಪೂರ್ವಕವಾಗಿ ಕಿಡಿಗೇಡಿತನ ಮಾಡುವ ಮೂಲಕ ಆ, ತರಗತಿಯ ಶಿಸ್ತನ್ನ ಭಂಗಗೊಳಿಸ್ತಾ ಇದ್ದಾರೆ. ಶಿಕ್ಷಕರಾಗಿ ನೀವು ಏನ್ ಮಾಡ್ಬೇಕು? Option D give them an opportunity for introspection and improve their behaviour.